ಹರೇ ರಾಮ. havyaka ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಅಡುಗೆ ಮಾಡುವಂಥದ್ದು ತುಂಬ ಕಷ್ಟ ಅಂತಲ್ಲ, ಅದರಲ್ಲಿ ಬೆಂದಿ ಮಾಡುವಂಥದ್ದು ಒಂದಕ್ಕೊಂದು ಸೇರಿಸಿ ಬೆಂದಿ ಮಾಡಿಕೊಂಡು ಬರೋದು. ಅದಕ್ಕೆ ಅಡುಗೆ ಪುಸ್ತಕ ಎಲ್ಲ ಬೇಕು ಇಲ್ಲ. ಮೊದಲಾದರೆ ಅಡುಗೆ ಪುಸ್ತಕ ಬೇಕಾಗಿತ್ತು. ನಾನು ಎಲ್ಲ ಸಣ್ಣ ಇಪ್ಪಾಗ ಅಥವಾ ಅಮ್ಮ ಸಣ್ಣ ಇಪ್ಪಾಗ ಹೇಳಿ ಹೇಳಕ್ಕೂ ಅದನ್ನು ನೋಡ್ಕೊಂಡು ಮಾಡಿಕೊಂಡಿದ್ದೆವು. ಈಗ ನಾವೇ ಹೇಗೆ ಟೇಸ್ಟ್ ಬರ್ತದೆ ನೋಡಲೆ, ಒಂದಕ್ಕೊಂದು ಸೇರಿಸಿಕೊಂಡು ಹೀಗೆ ಮಾಡ್ರೆ ಹೆಂಗೆ, ಹಾಗೆ ಮಾಡ್ರೆ ಹೆಂಗೆ ಹೇಳಿ ಹೇಳಿಕೊಂಡು ಅಡುಗೆ ಮಾಡ್ತಾಯಿದ್ದು. ಹಾಗೆ ಉದಿಯಪ್ಪನ ತಿಂಡಿ ಕೂಡ, ಉದಿಯಪ್ಪನ ತಿಂಡಿ ಬಂದುಕೊಂಡು ಈಗ ಉದಾಹರಣೆಗೆ ನಾನು ಮೊನ್ನೆ ಹೇಳಿದ ಹಾಗೆ ಒಂದು ಚಕ್ಕುಲಿಯ ಮುಟ್ಟು. ಆ ಚಕ್ಕುಲಿ ಮುಟ್ಟಲ್ಲಿ ಚಕ್ಕುಲಿ ಮಾಡಲಾಗುತ್ತು, ಸೇಮಿಗೆ ಮಾಡಲಾಗುತ್ತು, ಸೇಮೆ ಮಾಡಲಾಗುತ್ತು, ಹಾಗೆ ಎಣ್ಣೆ ತಿಂಡಿಗಳು ಬೇಕಾದ್ದೆಲ್ಲ ಮಾಡಲಾಗುತ್ತು. ಹಾಗೆ ಉದಿಪಾನ ತಿಂಡಿ ಸೇಮಿಗೆ ಮಾಡಲಾಗುತ್ತು ಹೇಳುವಂತಹದ್ದು. ಅದನ್ನು ಮೊನ್ನೆ ಹೇಳುತ್ತಿದ್ದೆ. ಹಾಗೆ ಆ ವಿಷಯವನ್ನು ಹಿಂದೆ ಹೇಳ್ತಾ ಇದ್ದೆ. ಆದರೆ ಹೇಗೆ ಮಾಡೋದು ಹೇಳಿದರೆ, ನಾವು ಅಟ್ಟಿನಳಗೆಯಲ್ಲಿ ಮಡಿಗೆ ಮೊದಲು ಸೇಮಿಗೆ ಮಾಡಿಕೊಂಡಿದ್ದ ಹಾಗಲ್ಲ, ಅದರಿಂದಲೂ ಮತ್ತು ಸುಲಭ. ಅದರ ಮಾಡೋಕ್ಕಾದರೆ ಅದರ ಅಕ್ಕಿ ಹಿಟ್ಟಿನ ಕಾಸಿ ಅದರ ಉಂಡೆ ಮಾಡಿ, ಮತ್ತು ಅಟ್ಟಿ ಅಳಗಳಿ ಮಡಗಿ, ಮತ್ತು ಆ ಉಂಡೆಯ ಒಂದು ಗಂಟೆ ಹೊತ್ತು, ಸುಮಾರು ಒಂದು ಗಂಟೆ ಹೊತ್ತು ಬೇಯಿಸಿ ಮತ್ತು ಅದರ ಒತ್ತುವಂತಹದ್ದು. ಅಷ್ಟಪ್ಪ ಹೊತ್ತು ಸುಮಾರು ಬೇಕಾಗುತ್ತು. ಅದಕ್ಕೆ 1.5 ಗಂಟೆ ಎಲ್ಲ ಬೇಕಾಗುತ್ತು. ಹಾಗೆ ತುಂಬ ಭಂಗ ಬರಕಾಗುತ್ತು. ಆದರೆ ಈಗ ಅಷ್ಟು ಕಷ್ಟ ಇಲ್ಲ. ಅದೇ ಅಲ್ಲದೆ ಈಗ ಮನೆಗಳಲ್ಲಿ ಗಂಡ ಹೆಂಡತಿ ಹೇಳಿ ಮುಖ್ಯವಾಗಿ ಹೆಚ್ಚಾಗಿ ಇಬ್ಬರೇ ಇಪ್ಪಂತಹದ್ದು. ಅಷ್ಟಪ್ಪ ಎಷ್ಟು ಭಂಗ ಬರಕ ಅಗತ್ಯ ನಿಜವಾಗಿಯೂ ಇರ್ತಿಲ್ಲ. ಮಾಡಲೆ ತುಂಬ ಸುಲಭ ಅಂತಂದರೆ ನಾವು ಕಂಡುಕೊಂಡರೆ ತುಂಬ ಒಳ್ಳೆಯದು. ಹಾಗೆ ಆ ಚಕ್ಕುಲಿ ಮುಟ್ಟಿಲಿ ಸೀಮೆಗೆ ಮಾಡೋದು ಹೆಂಗೆ ಹೇಳುವಂತಹದ್ದು ವಿಷಯ. ಉಂಡೆಯ ಕಾಸಲಿಲ್ಲ ಇಲ್ಲಿ, ಉಂಡೆ ಮಾಡಿ ಆ ಉಂಡೆಯನ್ನೇ ಸೀದಾ ಚಕ್ಕುಲಿ ಮುಟ್ಟಿಂಗೆ ಹಾಕುವಂತಹದ್ದು. ಅಲ್ಲಿ ಸೇಮಿಗೆಯ ಒತ್ತುವಂತಹ ಪಾರ್ಟಿನ ಅಡಿಂಗೆ ಹಾಕಿದರಾತು ತೆಳ್ಳಗಿಪ್ಪ ಸಣ್ಣಕ್ಕೆ ಒತ್ತುವಂತಹದ್ದರ ಅಡಿಗೆ ಮಾಡುವುದು. ಹಾಗೆ ಅದರ ಮೊದಲು ಒತ್ತುವಂತಹದ್ದು ಒತ್ತುದು ಈ ಇಡ್ಲಿಯ ಪಾತ್ರಕ್ಕೆ ಒತ್ತಲು ಒತ್ತು ಇಡ್ಲಿ ಮಾಡುವಂತಹ ಆ ತಟ್ಟೆಗೆ, ಪಾತ್ರೆಗೆ ಹೇಳಿದರೆ ಆ ತಟ್ಟೆಗೆ ಒಂದೊಂದೇ ಇಡ್ಲಿಯ ಹಾಗೆ ಒಂದೊಂದೇ ಸೀಮಿಗೆ ಹೇಳಿ ಅದರ ಒತ್ತಿಕೊಂಡು ಒಪ್ಪಲ ಹೊತ್ತು ಹಾಗೆ ಪೂರ್ತಿ ಒತ್ತಿದ ಮತ್ತೆ ಅದರ ಅಟ್ಟಿನೊಳಗಲಿ ಹಾಗೆ ಮಡಗುವಂತಹದ್ದು. ಅಡಿಗೆ ನೀರೆಲ್ಲ ಹಾಕಲು ಇರ್ತು, ಆದರೆ ಉಂಡೆ ಮಡಗುವುದರ ಬದಲು ಈ ಚಕ್ಕುಲಿ ಮುಟ್ಟಿನ ಚಕ್ಕುಲಿ ತಟ್ಟೆಯ ಅಲ್ಲಿ ಮಡಗುವಂತಹದ್ದು. ಅಲ್ಲಿ ಮಡಗಿ ಬೇಯಿಸುವುದು. ಬೇಯಿಸಲೆ ಒಂದು 10 ನಿಮಿಷ ಕಾಲು ಗಂಟೆಯ ಸಾಕಾಗುತ್ತೋಳಿ ಕಾಣುತ್ತೆ, ಹೆಚ್ಚು ಕಮ್ಮಿ ತುಂಬ ಹೊತ್ತು ಬೇಕಾಗುತ್ತಿಲ್ಲ. ಹಾಗೆ ಅದರ ಆ ರೀತಿ ಬೇಯಿಸುವುದು ತುಂಬ ಸುಲಭ ಆಗಿತ್ತು. ಅಥವಾ ಈ ಇನ್ನೊಂದು ರೀತಿಯಾಗಿಯೂ ಅದರ ಮಾಡ್ಲಕ್ಕು. ಹೆಂಗೆ ಹೇಳಿದರೆ, ಈಗ ಇಡ್ಲಿ ಮಾಡೋಕ್ಕಾದ್ರೆ ಇಡ್ಲಿಯ ಗಿಣ್ಣಾಲಿನ ಮಡಗಿ ಇಡ್ಲಿ ಮಾಡ್ತು. ಹಾಗೆ ಸೆಖಗೆರುವಾಗ ನಾವು ದೊಡ್ಡ ದೊಡ್ಡ ಬುತ್ತಿ ಇದ್ದರೆ ಬುತ್ತಿಯ ಮಡಗಿಯೂ ಮಾಡ್ಲಾಗುತ್ತೆ, ಅಥವಾ ಬುತ್ತಿಯ ಬದಲಿಂಗೆ ಹೆಂಗೆ ತಪ್ಪಲೆಯ ಮಡಗಿಯುವುದೇ ಸೆಖಗೆರತ್ತು ಅದು ತುಂಬ ಹೊತ್ತು ಬೇಕಾಕು ಮಾತ್ರ ಬೇಯುವಲೆ. ಹಾಗೆ ಹೆಂಗೆ ಈ ಇದಕ್ಕೆ ಸೆಖಗೆರುವಾಗ ಪಾತ್ರವ ಬದಲಿಸಲಿ, ಇಲ್ಲಿ ಬುತ್ತಿಯ ಬದಲಿಂಗೆ ತಪ್ಪಲೆಯ ಮಡಗಿ ಹೆಂಗೆ ನಾವು ಬೇಯಿಸಲಾಗುತ್ತೋ ಹಾಗೆ ಇಲ್ಲಿಯುದೇ ಈ ಇಡ್ಲಿ ಮಾಡುವಂತಹ ಪಾತ್ರೆಯಲ್ಲಿ ಅದರಲ್ಲಿಯೇ ಸೇಮಿಗೆ ಮಾಡುವಂತಹದ್ದು ಮಾಡಿದ ಹಾಗೆ, ಅಥವಾ ಇಡ್ಲಿ ಪಾತ್ರೆಯ ಬದಲಿಂಗೆ ಅಲ್ಲಿ ನಮಗೆ ಬೇರೆ ಪಾತ್ರೆಗಳನ್ನು ಮಡಗಲಕ್ಕು. ಹೇಳಿದರೆ ಈ ಇಡ್ಲಿಯ ಬದಲು ಆ ಪಾತ್ರೆಯ ಬದಲು ಬಟ್ಲಿಲೆ ದೊಡ್ಡ ಬಟ್ಲು ಮಡಗಿ, ಇಡ್ಲಿ ಪಾತ್ರೆಯ ಬದಲು ದೊಡ್ಡ ಬಟ್ಲನ್ನೇ ಮಡಗಿ ಆ ಬಟ್ಲಿಂಗೆ ಸೇಮಿಗೆ ಇದರ ಒತ್ತಿ ಅದನ್ನೇ ಅಟ್ಟಿನೊಳಗೆಲಿ ಇಡ್ಲಿಯ ಜಾಗೆಲಿ ಆ ಬಟ್ಲಿನನ್ನೇ ಮೇಲೆ ಮಡಗಿ ಒತ್ತಿದ್ದರ ಮೇಲೆ ಮಡಗಿ ಬೇಯಿಸಿದರಾತು. ಅದು ಮತ್ತು ಸುಲಭ ಕಾಣುತ್ತು ನನಗೆ, ಸುಲಭ ಕೂಡ ಕಾಣುತ್ತು. ನೋಡಿದ್ದಿಲ್ಲ ಅದರ ಮಾಡಿ, ಅದರ ಆ ರೀತಿ ಮಾಡಿ ನೋಡಿದರೆ ಒಳ್ಳೆಯದು ಕಾಣ್ತಾ ಇದೆ ನನಗೆ. ಈ ಇಡ್ಲಿ ಪಾತ್ರೆಯ ಮಡಗುವುದರ ಬದಲು ಬಟ್ಲಿನ ಮಡಗುವುದು. ಬಟ್ಲಿಲಿ ಉದ್ದಕ್ಕೆ ಇಡೀ ಬಟ್ಲಿಂಗೆ ಚಕ್ಕುಲಿಯ ಒತ್ತಿದಂಗೆ ಇಡೀ ಬಟ್ಲಿಂಗೆ ಸೇಮಿಗೆಯ ಒತ್ತಿ ಆ ಬಟ್ಲನ್ನೇ ಅಟ್ಟಿನೊಳಗೆಯ ಬಿಸಿ ನೀರಿನ ಮೇಲೆ ಪಾತ್ರ ಮಡಗಿ ಆ ಪಾತ್ರೆಯ ಮುಚ್ಚಲಿನ ಮುಚ್ಚುವ ಪಾತ್ರದ ಮೇಲಂಗೆ ಈ ಬಟ್ಲಿನ ಮಡಗಿ ಮುಚ್ಚಿ ಬೇಯಿಸುವಂತಹದ್ದು. ಅದು ಬಹುಶಃ ಇನ್ನೂ ಸುಲಭಕ್ಕೂ. ಹಾಗೆ ಇದು ಈ ರೀತಿ ಸುಲಭದ ವಿಧಾನ ಸೇಮಿಗೆ ಮಾಡಲೆ. ಮೊದಲು ನನಗೆ ಆ ಪಾತ್ರಕ್ಕೆ ಎಲ್ಲ ತಗೊಳ್ಳಿಲ್ಲ, ಆದರೆ ಇದರ ಈ ರೀತಿ ಮಾಡುವಂತಹದ್ದು ಹಿಟ್ಟನ್ನೇ ಉಂಡೆಯ ಹಾಗೆ ಬೇಯಿಸಿದ ಹಾಗೆ ಈ ಸೇಮಿಗೆಯನ್ನೇ ಬೇಯಿಸುವಂತಹದ್ದು. ಉಂಡೆ ಬೇಯಿಸಿ ಸೇಮಿಗೆ ಮಾಡುವಂಥದ್ದರ ಬದಲು ಈ ರೀತಿ ಸರಿ ಉಲ್ಟ ಮಾಡುವಂತಹದ್ದು. ಅದಾದರೆ ಬೇಯಿಸಿದ ಮತ್ತೆ ಉತ್ತುದು, ಇದರಲ್ಲಿ ಉತ್ತಿದ ಮತ್ತೆ ಬೇಯಿಸುವುದು, ಇದು ಇದರ ವ್ಯತ್ಯಾಸ. ಮೊದಲಿಂಗು ಈಗಂಗು ಇಪ್ಪಂತಹದ್ದು. ಇದು ಅತ್ಯಂತ ಸುಲಭದ ವಿಧಾನ. ಹೆಂಗಾಗುತ್ತೋಳಿ ನಿಂಗಳು ಮಾಡಿ ನೋಡಿ ಕೇಳಿಕೊಳ್ಳುತ್ತಾ ಇಂದ್ರನ ಈ ಸುಲಭಲ್ಲಿ ಸೇಮಿಗೆ ಅಪ್ಪಂತಹ ಈ video ಇಲ್ಲಿಗೆ ಮುಗಿಸುತ್ತಾ ಇದ್ದೆ. Likes, comment, share ಮಾಡಿ. ಸಬ್ಸ್ಕ್ರೈಬ್ ಆಗದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೇಳಿ ಕೇಳಿಕೊಳ್ಳುತ್ತೆ. ಎನ್ನ video ದಿನನಿತ್ಯ ನೋಡಲೆ ಸಬ್ಸ್ಕ್ರೈಬ್ ಆದರೆ ತುಂಬ ಒಳ್ಳೆಯದು ಹೇಳಿ ಕೇಳಿಕೊಳ್ತಾ, ಎನ್ನ ಈ ಇಂದ್ರಾಣ ಸುಲಭದಲ್ಲಿ ಸೇಮಿಗೆ ಮಾಡುವಂತಹ ವಿಧಾನವ ಇಲ್ಲಿ ಮುಗಿಸುತ್ತಾ ಇದ್ದೆ. ಎಲ್ಲರಿಗೂ ನಮಸ್ಕಾರ. ಹರೇ ರಾಮ.